ಪ್ರವಾಸಿಗಳ ಹತ್ಯೆಯನ್ನು ಖಂಡಿಸಿ ಸಂಕೇಶ್ವರದ ಚೆನ್ನಮ್ಮ ವೃತ್ತದಲ್ಲಿ ಪ್ರತಿಭಟನೆ. ಪ್ರವಾಸಕ್ಕೆ ತೆರಳಿದ ಪ್ರವಾಸಿಗರನ್ನು ಧರ್ಮವನ್ನು ವಿಚಾರಿಸಿ ಗುಂಡಿನ ಸುರಿಮಳೆ ಸುರಿಸಿ ಸುಮಾರು ಇಪ್ಪತ್ತಾರು ಜನರನ್ನು ಅಮಾನುಷವಾಗಿ ಹತ್ಯೆ ಮಾಡಿರುವುದನ್ನು ಇಡೀ ದೇಶವೇ ಖಂಡಿಸುತ್ತದೆ. ಭಾರತದ ಪ್ರಸಿದ್ಧ ಪ್ರವಾಸಿ ತಾಣಗಳಲ್ಲಿ ಒಂದಾದ ಜಮ್ಮು ಕಾಶ್ಮೀರದ ಪೆಹಲಗಾಮ್ ಒಂದು ಪ್ರೇಕ್ಷಣೀಯ ಮತ್ತು ರಮಣೀಯ ತಾಣವಾಗಿದೆ. ಅದಕ್ಕೆ ಪ್ರವಾಸಕ್ಕೆಂದು ತೆರಳಿದ ನೂತನ ವಧೂವರರನ್ನು ಒಳಗೊಂಡಂತೆ ಕೆಲವು ಪ್ರವಾಸಿಗಳನ್ನು ಮಾರು ವೇಷಧಾರಿ ಉಗ್ರವಾದಿಗಳು ಸುಮಾರು ಇಪ್ಪತ್ತಾರು ಜನರನ್ನು ಹತ್ಯೆಗೈದಿದ್ದಾರೆ ಮತ್ತು ಹಲವಾರು ಜನ ಗಂಭೀರಗೊಂಡಿದ್ದಾರೆ. ಈ ಕೃತ್ಯವನ್ನು ಗಂಭೀರವಾಗಿ ಪರಿಗಣಿಸಿ ಈ ಉಗ್ರವಾದಿಗಳಿಗೆ ತಕ್ಕನಾದ ಶಿಕ್ಷೆಯನ್ನು ನೀಡುವಂತೆ ಮಾಡಬೇಕೆಂದು ಭಾರತದ ಜನತೆ ಎದುರು ನೋಡುತ್ತಿದೆ ಎಂಬುದಾಗಿ ಸಮಸ್ತ ಸಂಕೇಶ್ವರದ ನಾಗರಿಕರ ಪರವಾಗಿ ಉಪ ತಹಶೀಲ್ದಾರರಾದ ಸಿಎ ಪಾಟೀಲ್ ಇವರಿಗೆ ಸಂಕೇಶ್ವರದ ಚೆನ್ನಮ್ಮ ವೃತ್ತದಲ್ಲಿ ಮನವಿಯನ್ನು ನೀಡಲಾಯಿತು. ಹಿರಿಯ ಮುಖಂಡರಾದ ಅಪ್ಪಾಸಾಹೇಬ್ ಶಿರಕೋಳಿ, ನ್ಯಾಯವಾದಿ ವಿಕ್ರಮ್ ಕರನಿಂಗ್, ಪುರಸಭೆ ಸದಸ್ಯ ಅವಿನಾಶ್ ನಲವಡೆ, ಪುಷ್ಪರಾಜ್ ಮಾನೆ, ಮಹದೇವ್ ಕುಂಬಾರ, ಶಂಕರ್ ಚುನಮುರೆ, ಗಜಾನನ ಕೊಳ್ಳಿ, ಶ್ರೀಕಾಂತ್ ಹತನೂರಿ, ಬಸವರಾಜ್ ಬಾಗಲಕೋಟೆ, ಡಾಕ್ಟರ್ ಮಂದಾರ್ ಹವಲ್, ಸುನಿಲ್ ಪರ್ವತರಾವ್, ಸುಭಾಷ್ ಕಾಸರ್ಕರ್, ಮಾಜಿ ಸೈನಿಕ ಅಶೋಕ್ ಪಾಟೀಲ್, ಜಯಪ್ರಕಾಶ್ ಸಾವಂತ್, ಸಮೀರ್ ಪಾಟೀಲ್, ಅಮೋಲ್ ಗೋಂಧಳಿ, ದೀಪಕ್ ಬೀಸೆ, ಸಚಿನ್ ಸಪಾಟೆ, ಶಂಕರ್ ಕೊಳ್ಳಿ, ರಾಮ ಯಾದವ್, ರಾಜೇಶ್ ಗಾಯಕವಾಡ, ಚೇತನ್ ಬಶೆಟ್ಟಿ ಮತ್ತು ಮುಂತಾದವರು ಈ ಪ್ರತಿಭಟನೆಯಲ್ಲಿ ಭಾಗವಹಿಸಿದರು. Camera person Pandurang Patil, Shivbasava live, Sankeshwar.
ಮುಂದಿನ ದಿನ ಅಂತ ಘಟನೆ ಖಂಡಿಸಿ ಎಲ್ಲರೂ ಶಾಂತಿಯುತವಾಗಿ ಸೊ ಶಿವಾಜಿ ಚೌಕಿಯಿಂದ ಬಸವೇಶ್ವರ ಪಥ ಚೆನ್ನಮ್ಮ ಸರ್ಕಲ್ ಕೂಡಿದ್ವಿ. ತಾವೆಲ್ಲ ಮಂಡನೆಯಿಂದ ತಾವೆಲ್ಲ ನೀವು ಕೊಟ್ಟಿದ್ರಿ. ಈ ಮನವಿಯನ್ನು ಮಾನ್ಯ ಜಿಲ್ಲಾಧಿಕಾರಿ ಮುಖಾಂತರ ಸಂಬಂಧಪಟ್ಟ ಅಧಿಕಾರಿ ಕಳಿಸುವಂತೆ ವಿನಂತಿ. ದಯವಿಟ್ಟು ತಾವೆಲ್ಲ ಶಾಂತಿಯಿಂದ ತಾವು ಪಾಲ್ಗೊಂಡಿದ್ದೀರಿ. ತಮಗೆಲ್ಲರೂ ಸೇರಿ ಆಡಳಿತ ಪರವಾಗಿ ಹತ್ತು ವಂದನೆ ಅಭಿನಂದನೆ ಸಲ್ಲಿಸ್ತೀನಿ. ಅದೇ ತೆರನಾಗಿ ಪೊಲೀಸ್ ಅಧಿಕಾರಿ ಇರ್ಬೋದು, ಎಲ್ಲ ಪತ್ರಿಕಾ ಮಾಧ್ಯಮ ತಮಗೂ ಸಹಿತ ಎಲ್ಲರ ಪರವಾಗಿ ನನ್ನ ಧನ್ಯವಾದ ಸಹಿತ ತಾವು ಶಾಂತಿಯುತ ಮನೆಯನ್ನು ಅಂತ ತಮ್ಮೆಲ್ಲರ ಪರವಾಗಿ ಕೇಳ್ಬೋದು. Thank you. ಧನ್ಯವಾದ.
बोलो भारत माता की, बोलो भारत माता की, वंदे वंदे कर्नाटक माता की।
ಇದೇ ರೀತಿ ಬ್ರಾಹ್ಮಣ ಸಮಾಜ ವತಿಯಿಂದ ನಾವು ಒಂದು ಮನವಿಯನ್ನ ನಮ್ಮ ಸಮಸ್ತ ಹಿರಿಯರಿಗೆ ಸಮರ್ಪಿಸಿದ್ದೇವೆ. ಮನೆಯಲ್ಲಿ ಈ ರೀತಿ ಮನವಿಯಲ್ಲಿ ನಾವು ಈ ರೀತಿ ಬರೆದಿದ್ದು, ಮಾನ್ಯ ಮುಖ್ಯಮಂತ್ರಿಗಳು, ಕರ್ನಾಟಕ ಸರ್ಕಾರ, ಬೆಂಗಳೂರು, ಮಾನ್ಯ ಉಪ ತಹಶೀಲ್ದಾರ್ ಸಂಕೇಶ್ವರ ಇವರ ಮುಖಾಂತರ.
ವಿಷಯ: ಧಾರ್ಮಿಕ ಪ್ರತೀಕವಾದ ಜನಿವಾರಕ್ಕೆ ಆದ ಅಪಮಾನಕ್ಕೆ ತೀವ್ರ ಖಂಡನೆ ವ್ಯಕ್ತಪಡಿಸುವ ಕುರಿತು. ಮಾನ್ಯರೇ, ಇತ್ತೀಚೆಗೆ ಕರ್ನಾಟಕ ರಾಜ್ಯದ ಬೀದರ್, ಶಿವಮೊಗ್ಗ, ಸಾಗರ, ಧಾರವಾಡ ಹಾಗೂ ಇತರ ಜಿಲ್ಲೆಗಳಲ್ಲಿ ಸಿಇಟಿ ಪರೀಕ್ಷೆ ಬರೆಯಲು ಹೋದ ವಿದ್ಯಾರ್ಥಿಗಳು ಹಾಗೂ ತಾವು ಧರಿಸಿದ ಜನಿವಾರವನ್ನು ತೆಗೆಸಿದ್ದು, ಅದನ್ನು ಕತ್ತರಿಸಿ ಅವಹೇಳನ ಮಾಡಲಾಗಿದ್ದು, ಇದು ಅತ್ಯಂತ ಘೋರ ಕೃತ್ಯವಾಗಿದೆ. ನಮ್ಮ ಧಾರ್ಮಿಕ ಭಾವನೆಗಳಿಗೆ ಹಾಗೂ ಆಘಾತ ತರುವ ತರುವಂತದ್ದಾಗಿದೆ. ಇದೇ ರೀತಿ ಹಿಂದೂ ಧಾರ್ಮಿಕ ಭಾವನೆಗಳಿಗೆ ಅಪಮಾನವಾಗಿದೆ. ಜನಿವಾರ ಒಂದು ಕೇವಲ ಧಾರವಾಡ, ಅದೊಂದು ಹಿಂದೂ ಧರ್ಮದ ಸಂಸ್ಕೃತಿಯ ಪ್ರತೀಕವಾಗಿದೆ. ಇದರಿಂದ ನಮ್ಮ ಸನಾತನ ಹಿಂದೂ ಧರ್ಮದವರಿಗೆ ನೋವಾಗಿದೆ. ಪ್ರತಿಯೊಬ್ಬ ಜನಿವಾರಧಾರಿಗೂ ಧಾರ್ಮಿಕ ಬೋಧನೆಯೊಂದಿಗೆ, ಪಾರಂಪರಿಕವಾಗಿ ಧಾರ್ಮಿಕ ಪದ್ಧತಿಯೊಂದಿಗೆ ಜನಿವಾರ ಧಾರಣೆ ಮಾಡಲಾಗುತ್ತದೆ. ವಿದ್ಯಾರ್ಥಿಗಳಿಗೆ ಜನಿವಾರ ತೆಗೆಸಿ ನಿಂದನೀಯ ಪದಗಳನ್ನಾಡಿ, ಬೆದರಿಕೆ ಮಾತುಗಳನ್ನಾಡಿ ಸಹ ಹಾಕಿರುತ್ತಾರೆ. ಇದು ಧಾರ್ಮಿಕ ಭಾವನೆಗೆ ಧಕ್ಕೆ ತರುವಂತಹ ಘಟನೆಯಾಗಿದೆ. ಪರೀಕ್ಷಾಧಿಕಾರಿಗಳು ಸಂಪೂರ್ಣ ಸಂವಿಧಾನದ ಆಶಯಗಳಿಗೆ ವಿರುದ್ಧವಾಗಿ ಹಾಗೂ ಉದ್ದಟತನದಿಂದ ವರ್ತಿಸುತ್ತಾರೆ. ಆದ ನ್ಯಾಯಕ್ಕೆ ಪ್ರತಿಫಲ ಸಿಗಲೇಬೇಕು. ಅವರಿಗೆ ಅಪಮಾನ ಮಾಡಿದ ಹಾಗೂ ಸನಾತನ ಧಾರ್ಮಿಕ ಸಂಸ್ಕೃತಿಗೆ ಅಪಮಾನ ಮಾಡಿದ ಅಧಿಕಾರಿಗಳನ್ನು ಕೂಡಲೇ ವಜಾ ಮಾಡಿ ಸಮುಚಿತವಾಗಿ ಶಿಕ್ಷೆಗೆ ಒಳಪಡಿಸಬೇಕಂತ ಇದನ್ನು ತಾವು ನಾವು ಒಗ್ಗಟ್ಟಿನಿಂದ ಆಗ್ರಹಿಸುತ್ತೇವೆ. ಮಾನ್ಯರು ಈ ಬಗ್ಗೆ ಗಂಭೀರವಾಗಿ ಯೋಚಿಸಿ ಇಂಥ ಕೃತ್ಯವನ್ನು ಮರುಕಳಿಸದಂತೆ, ಧಾರ್ಮಿಕ ಭಾವನೆಗಳಿಗೆ ಧಕ್ಕೆಯಾಗದಂತೆ ತಪ್ಪಿತಸ್ಥರ ಮೇಲೆ ಸರ್ಕಾರ ಕಠಿಣ ಕ್ರಮ ಕೈಗೊಳ್ಳಬೇಕು. ಅಷ್ಟೇ ಅಲ್ಲದೆ ಇಂತಹ ಕೃತ್ಯ ಹಲವು ಜಿಲ್ಲೆಗಳಲ್ಲಿ ನಡೆಯುತ್ತಿದ್ದು, ಇದರ ಹಿನ್ನೆಲೆ ಒಂದು ವ್ಯಕ್ತಿಗಳ ಸಂಶಯ ವ್ಯಕ್ತವಾಗುತ್ತದೆ. ಕಾರಣ ಈ ಪತ್ರದ ಮೂಲಕ ಸದರಿ ಅಧಿಕಾರಿಗಳನ್ನು ಶಿಕ್ಷೆಗೆ ಒಳಪಡಿಸಿ ಪರೀಕ್ಷೆಯಿಂದ ವಂಚಿತ ವಿದ್ಯಾರ್ಥಿಗಳಿಗೆ ನ್ಯಾಯ ಒದಗಿಸುವುದನ್ನು ಆಗ್ರಹಿಸುತ್ತೇವೆ. ಅದೇ ರೀತಿ ಕಾಶ್ಮೀರದ ಪಹಲ್ಗಾಮ್ದಲ್ಲಿ ನಡೆದ ಆತಂಕಿ ಹಲ್ಲೆಗಳ ಹಿಂದೂಗಳಲ್ಲಿ ನಡೆದಿದ್ದು, ಇಪ್ಪತ್ತೊಂಬತ್ತು ಹಿಂದೂಗಳು ಹತ್ಯೆಯಾಗಿದ್ದು, ಇದು ದುರದೃಷ್ಟಕರವಾಗಿದ್ದು, ಇದು ಇಡೀ ಹಿಂದೂಗಳನ್ನು ಬೆದರಿಸುವ ಕೃತ್ಯವಾಗಿದೆ. ಇದನ್ನು ಸಹ ಖಂಡಿಸುತ್ತೇವೆ. ಈ ರೀತಿ ನಮ್ಮ ಮನವಿ ಪತ್ರವನ್ನು ನಾವು ಸಂಬಂಧಿತ ಹಿರಿಯ ನಾಗರಿಕರಿಗೆ ಸಮರ್ಪಿಸಿ ಅದನ್ನು ಮಾನ್ಯ ಮುಖ್ಯಮಂತ್ರಿ ತಲುಪಿಸುವಂತಾಗಿ ಕೋರುತ್ತೇವೆ. ಬೋಲೋ ಭಾರತ್ ಮಾತಾ ಕಿ, ಹಿಂದೂ ಧರ್ಮ ಕಿ, ವಂದೇ ಮಾತರಂ, ವಂದೇ ವಂದೇ, ಬೋಲೋ ಭಾರತ್ ಮಾತಾ ಕಿ.
मारायचं आहे, जरा बघायचं आहे सर्वांनी, सर्वांचा फोटो आहे. फ्रॉड व्हा सर्वांनी.